इलाडियो मैडम आम आदमी पार्टी मीडिया इन चार ಅವರು ಮಹಿಳಾ ಸಂಘಟನಾ ಕಾರ್ಯದರ್ಶಿ ಈಗ ಸರ್ಕಾರ ರಚನೆ ಆಗಿ ಸುಮಾರು ಆರು ತಿಂಗಳ ಸೊ ಕೇಸಸ್ ಸಾಕಷ್ಟು ಹೆಚ್ಚಾಗ್ತಿದೆ ಸುಮಾರು ಎರಡು ಲಕ್ಷಕ್ಕೂ ಸಾಕಷ್ಟು ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದಂತಹ ಒಂದು ಮಹಿಳಾ ಯಾವ ರೀತಿ ವಸ್ತ್ರ ಇದನ್ನು ಮಾಡಿ ಅವ್ರು ಮಾಡಿದ್ರೆ ಅದು ನಿಮ್ಮ ಗಮನಕ್ಕೂ ಬಂದಿದೆ ಮತ್ತೆ ಮಹದೇವಪುರ ಕ್ಷೇತ್ರದಲ್ಲಿ ಇತ್ತೀಚೆಗೆ ಅಂದ್ರೆ ಸುಮಾರು ಒಂದೂವರೆ ತಿಂಗಳಿಂದ ಒಂದು ಮಹಿಳೆ ಫುಟ್ಪಾತ್ ಮೇಲೆ ಎಲೆಕ್ಟ್ರಿಕ್ಯೂಷನ್ ಆಗುತ್ತೆ

ನಾವು ಅದ್ರ ಬಗ್ಗೆ ಹೇಳ್ತೀವಿ ಸ್ಪಾಂಟೇನಿಯಸ್ ರೆಸ್ಪಾಂಡ್ ದೇರ್ ಶುಡ್ ಬಿ ಸಂಬಡಿ ಹೂ ಕೆನ್ ಲಿಟ್ರಲಿ ರನ್ ದರ್ಶನ್ ನಮ್ಗೆ ಸಮಸ್ಯೆ ಅಂತ ಇದೆ ಖಂಡಿತವಾಗ್ಲೂ ನಾವು ಕಾರ್ಯದರ್ಶಿಗಳ ಹತ್ರ ಬರಬಹುದು ಆದ್ರೆ ಆಯೋಗದ ಅಧ್ಯಕ್ಷೆ ಸ್ಪಾಟಿಗೆ ಬಂದು ಒಂದು ಸಮಸ್ಯೆಗಳಾದಾಗ ಉತ್ತರ ಕೊಡ್ಬೇಕಾಗುತ್ತೆ ಬೆಳಗಾವಿಯಲ್ಲಿ ನಡೆದಂತ ಇನ್ಸಿಡೆಂಟ್ಗೆ ಅವ್ರು ಇರಲೇ ಇರಲಿ ಇದರಲ್ಲಿ ಪ್ರೆಸೆಂಟ್ ಇದ್ರು ಬಟ್ ಏನ್ ಸಮಸ್ಯೆ ಅದ್ರ ಏನ್ ಆಲಿಸಿದ್ರು ಅನ್ನೋದು ನಮಗೆ ಬೇಕಾಗಿದೆ ಮತ್ತೆ ಸುರಕ್ಷತೆ ಅಂತ ಬಂದಾಗ ಬೆಂಗಳೂರಲ್ಲಿ ಸಾಕಷ್ಟು ಮಹಿಳೆಯರ ಸುರಕ್ಷತೆಗೆ ಈಗ ಸಿ ಸಿ ಅಥವಾ ಲೇಟ್ ನೈಟ್ ಮಹಿಳೆಯರು ಬಸ್ ಸ್ಟ್ಯಾಂಡ್ ಗಳಾಗಿರ್ಬೋದು ಇದನ್ನೆಲ್ಲ ಬಹಳಷ್ಟು ಸಮಸ್ಯೆಗಳಿದ್ದಾವೆ ಸೊ ಒಬ್ಬೊಬ್ಬರೇ ಹೇಳ್ತಾರೆ ಸಾಕಷ್ಟು ಈಗ ನಾನು ಬೆಂಗಳೂರು ಮಹಿಳಾ ಸುರಕ್ಷತೆ ರಾಯಬರಿಯಾಗಿ ಮಹದೇವಪುರ ಜೋನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾವೆಲ್ಲ ಕಾಲೇಜು ಮತ್ತೆ ಮಹಿಳೆಯರಿಗೆ ಎಲ್ಲ ಅಸೋಸಿಯೇಷನ್ಗಳಿಗೆ ಹೋಗಿ ಸುರಕ್ಷತೆ ಬಗ್ಗೆ ಮಾಡ್ತಾ ಇದ್ದೀವಿ ಸುಮಾರು ವರ್ಷದಿಂದ ನಮ್ಮ ಜಾಯಿಂಟ್ ಅವರು ನಮಗೆಲ್ಲ ತುಂಬಾ ಸಪೋರ್ಟ್ ಕೊಡ್ತಾ ಇದ್ದಾರೆ ನನಗೆ ರೀಸೆಂಟ್ ಆಗಿ ಎರಡನೇ ಸರ್ ಕೆಳಗಡೆ ನಾವು ಯುವ ರೀಸನ್ ಕಾಲೇಜಲ್ಲಿ ಒಂದು ಕ್ಯಾಂಪ್ ಕಂಡಕ್ಟ್ ಮಾಡಿದೆ ಅಲ್ಲಿ ಏನಾಯ್ತು ಡಿ ಸಿ ಪಿ ಅಂತ ಇದೆ ಬೆಂಗಳೂರು ಸುರಕ್ಷಾ ಆಪ್ ಅಂತ ಆ ನ ಡೌನ್ಲೋಡ್ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಪ್ಯಾನಿಕ್ ಬಟನ್ ಇರುತ್ತೆ ಆ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಒನ್ ಒನ್ ಟೂ ಇಂದ ಪೊಲೀಸ್ ಕಾಲ್ ಮಾಡ್ತಾರೆ ಬಂದು ಹೆಲ್ಪ್ ಮಾಡ್ತಾ ಇದ್ರು ಅದು ಎಷ್ಟು ಎಂಬ್ರಾಸ್ ಆಯ್ತು ಅಂದ್ರೆ ಎಲ್ಲಾ ಕಾಲೇಜ್ ಹುಡುಗರಿಗೆ ಡೌನ್ಲೋಡ್ ಮಾಡಿ ಅಂತೀನಿ ಅದು ಆ್ಯಪೇ ಅಪ್ಡೇಟ್ ಆಗಿಲ್ಲ ಅವ್ರಿಗೆ ಮತ್ತೆ ಪೊಲೀಸ್ ಕಮಿಷನರ್ ಗೆ ಫೋನ್ ಮಾಡಿದ್ರೆ ನಾವು ಆಫೀಸ್ ಶಿಫ್ಟ್ ಮಾಡ್ತಾ ಇದೀವಿ ಅದಕ್ಕಾಗಿ ಇದನ್ನ ಮಾಡೇ ಇಲ್ಲ ಅಂತ ಹೇಳ್ತಾರೆ ಒನ್ ಒನ್ ಟೂ ಕಾಲ್ ಮಾಡಿದ್ವಿ ಒನ್ ಒನ್ ಟೂನೂ ರೆಸ್ಪಾನ್ಸ್ ಬರಲಿಲ್ಲ ಸೊ ನಾವು ಹೇಗೆ ವರ್ಕ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಬರ್ಬೇಕಾಗಿದೆ ಅದು ವರ್ಕೇ ಆಗ್ತಾ ಇಲ್ಲ ನಾನು ಅದನ್ನ ಗಮನಕ್ಕೂ ತಗೊಂಡ್ಬಂದ್ರು ಪೊಲೀಸ್ ಕಮಿಷನರ್ ಗಮನಕ್ಕೆ ತಗೊಂಡ್ ಬಂದ್ರು ಅವರು ಅದ್ರಲ್ಲಿ ಆಪ್ ಅಲ್ಲಿ ತೋರಿಸ್ತಾ ಇದ್ದಾರೆ ಏನಂದ್ರೆ ನಾಟ್ ಅಪ್ಡೇಟೆಡ್ ಫಾರ್ ಡಿಸ್ ಇಸ್ ಡೆವಲಪ್ಡ್ ಫಾರ್ ಓಲ್ಡ್ ಮಾಡಲ್ಸ್ ಈ ಮಾಡೆಲ್ಸ್ ಗೆ ಅಪ್ಡೇಟೇ ಆಗಿಲ್ಲ ಮೊಬೈಲ್ ಅಂತಾರೆ ಮೋರ್ ದನ್ ಟೂ ಲ್ಯಾಕ್ಸ್ ತುಂಬ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಈಗ ಅದು ಆ್ಯಪ್ ಸ್ಟೋರಲ್ಲಿ ಕಾಣಿಸ್ತಾ ಇಲ್ಲ ಇದು ಬೇಜವಾಬ್ದಾರಿ ಅಲ್ವಾ ಮೇಡಮ್ ನಾವು ಹೇಗೆ ವರ್ಕ್ ಮಾಡಬೇಕು ಒನ್ ಒನ್ ಟು ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ ಪರಿಹಾರಗೆ ಅಂತ ಹೋಗ್ತೀವಿ ಪರಿಹಾರ ಡೆಸ್ಕಲ್ಲಿ ಚಿಕ್ಕ ಹುಡುಗಿನ್ನ ಕೊಟ್ಟಿದ್ದಾರೆ ಅದು ಪರಿಹಾರ ಡೆಸ್ಕ್ ಅಂತ ಇದೆ ಮಹಿಳೆಯರ ಸುರಕ್ಷತೆಗೆ ನಾವು ಯಾರಿಗಾದ್ರೂ ಡೈರೆಕ್ಟ್ ಮಾಡಿ ಇಂಥ ಕಡೆ ಹೋಗಿ ಅಂದರೆ ಅದನ್ನು ಕೆಲಸ ಆಗ್ತಾಯಿಲ್ಲ ಲೀಗಲ್ ಎಲ್ಲ ಫ್ರೀ ಅಂತ ಕೊಟ್ಟಿದ್ದೀರಾ ಅದನ್ನೂ ವರ್ಕ್ ಆಗ್ತಾ ಇಲ್ಲ ಅವ್ರೇನ್ ಹೇಳಿದ್ರು ಯಾವಾಗ್ಲೂ ವರ್ಕ್ ಆಗ್ತಾ ಇತ್ತು ನಿನ್ನೆ ಲೈನ್ಸ್ ಪ್ರಾಬ್ಲಮ್ ಇತ್ತು ವರ್ಕಿಂಗ್ ಅಂತ ಅವ್ರು ಹೇಳ್ತಾರೆ ಬಟ್ ನಮ್ಗೆ ಅಲ್ಲ ಮೇಡಮ್ ಅವಾಗ ನಮ್ಗೆ ಎಮರ್ಜೆನ್ಸಿ ಫ್ರೈಡೆ ಫ್ರೈಡೆ ಅರೌಂಡ್ ಟ್ವೆಲ್ ಓ ಕ್ಲಾಕ್

ಬರೋ ವಿಡಿಯೋ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ ಧನ್ಯವಾದಗಳು